ಪಟ್ಟಣ ಪಂಚಾಯಿತಿ ಏನು 21ನೇ ತಾರೀಕು ಚುನಾವಣೆ ಮೊದಲನೇ ಬಾರಿಗೆ ನಡೀತಾ ಇದೆ. ಆ ಚುನಾವಣೆಯಲ್ಲಿ ಸೀರಿಯಲ್ ನಂಬರ್ 1 ಸಿ.ನಾರಾಯಣಸ್ವಾಮಿ ನಾನು ಸ್ಪರ್ಧೆ ಮಾಡಿದ್ದೀನಿ. ನಾನು ಜನಕ್ಕೆ ಏನು ಇಷ್ಟಪಡ್ತೀನಿ ಹೇಳೋಕ್ಕೆ, ಮಾನ್ಯ ಏನು 12ನೇ ವಾರ್ಡ್ ಮತಬಾಂಧವರು ಸುಮಾರಷ್ಟು ಎಲ್ಲ ಹೊಸ ಜನ, ಹೊಸ ಜನ ಅಂತಂದರೆ ಎಲ್ಲ ಬೇರೆ ಬೇರೆ ಸ್ಟೇಟ್ಗಳಿಂದ ಬಂದಿರುವಂಥ ಮತಬಾಂಧವರು, ಅವರು ಎಲ್ಲ ಕಾರ್ಮಿಕರು, ಎಲ್ಲ ಪ್ರಜ್ಞಾವಂತರು, ಎಲ್ಲ ಅಫಿಷಿಯಲ್ಸು. ಅವರು ನಾವು ಫೋನ್ ಮಾಡೋಕ್ಕೆ, ಅಣ್ಣ ನೀವೆಲ್ಲ ನಮ್ಗೆ ಚೆನ್ನಾಗಿ ಗೊತ್ತಣ್ಣ, ಹೊಸಬ್ರಿಗೆ ನಾವು ಎಲ್ಲ ನಾರ್ತ್ ಇಂಡಿಯನ್ಸ್ಗಾಗಿರ್ಬೋದು, ಆಂಧ್ರದವ್ರಿಗಾಗಿರ್ಬೋದು, ನೀವು ಯಾವುದೇ ಯಾವ ಜನ ಅಂತ ಕೇಳಲಿಲ್ಲ. ನಾವು ಹಿಂದ್ಲಿಂದನೂ ಸುಮಾರು 15-20 ವರ್ಷದಿಂದ ಅವ್ರಿಗೇನು ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಅವ್ರಿಗೇನಾದ್ರು ತೊಂದರೆಗಳಾಗಿ ಆಗಿದ್ರೆ ಆಗಿರ್ಬೋದು, ನಮ್ಮ ಮನೆ ಹತ್ರ ಬರ್ತಾಯಿದ್ರೆಲ್ಲ. ಅವ್ರು ಬಂದಾಗಿ ನಾವು ಸ್ಪಂದಿಸಿ ಅವ್ರಿಗೆಲ್ಲ ಒಳ್ಳೆ ಕೆಲಸಗಳು ಮಾಡಿಕೊಟ್ಟಿದ್ದೀವಿ. ನಿಮ್ಮಂಥವರು ಪಟ್ಟಣ ಪಂಚಾಯತಿಯಲ್ಲಿ ಇರಬೇಕು ಅಂತ ಎಲ್ಲ ಬಯಸ್ತಾರೆ. ನಾವು ಪಟ್ಟಣ ಪಂಚಾಯತಿ ಇಲ್ಲಿ ತರಬೇಕಾದ್ರೆ ಭಾಳಷ್ಟು ಶ್ರಮಪಟ್ಟು ಹೋರಾಟ ಮಾಡಿ, ನಾನೇ ವೈಯಕ್ತಿಕವಾಗಿ ಹೆಚ್ಚಾಗಿ ಓಡಾಟ ಮಾಡಿ ಆ ಪಟ್ಟಣ ಪಂಚಾಯತಿನ ತಂದಿದ್ದು. ಇವತ್ತು ಭಾಳ ಫಾಸ್ಟಾಗಿ ಈ ಭಾಗದಲ್ಲಿ ಬೆಳೀತಾ ಇದೆ. ಡೆವಲಪ್ಮೆಂಟ್ಸ್ ಆಗಿರ್ಬೋದು, ಎಲ್ಲ ರೀತಿ ಕೈಗಾರಿಕೆ ಇದೆ. ಇವತ್ತು ಪಟ್ಟಣ ಪಂಚಾಯತಿನೂ ಜನಸಂಖ್ಯೆ ಯಥೇಚ್ಛವಾಗಿ ಎಲ್ಲ ವಾರ್ಡುಗಳಲ್ಲೂ ಬೆಳೀತಾ ಇದೆ. ನಮ್ಮ 12ನೇ ವಾರ್ಡ್ ಆಗಿರ್ಬೋದು, ನಮ್ಮ 19 ವಾರ್ಡುಗಳಲ್ಲಿ ಬಿಜೆಪಿಗೆ ಎಲ್ಲ ಮತಬಾಂಧವರು ವೋಟ್ ಕೊಟ್ಟು, ಎಲ್ಲ ನಮ್ಮ 19 ಜನ ಬಿಜೆಪಿಯಿಂದ ಏನು ಸ್ಪರ್ಧೆ ಮಾಡಿದ್ದಾರೆ, ಅವರೆಲ್ಲರೂ ಜಯಶೀಲರನ್ನಾಗಿ ಮಾಡಿದ್ರೆ ಈ ಭಾಗದಲ್ಲಿ ಏನು ಹಿಂದೆ ಪಟ್ಟಣ ಪಂಚಾಯಿತಿ ನಿರ್ಮಲಾ ರತ್ನ ಪುರಸ್ಕಾರ, ಗಾಂಧಿ ಪುರಸ್ಕಾರ, ಏನೇನು ಪುರಸ್ಕಾರಗಳು ತಗೊಂಬಂದಿತ್ತು, ಅದೇ ರೀತಿ ರಾಷ್ಟ್ರೀಯ ಮಟ್ಟದಲ್ಲಿ ಪಟ್ಟಣ ಪಂಚಾಯಿತಿ ಗುರುತಿಸ್ಬೇಕು ಅನ್ನೋ ಒಂದು ನಮಗೆ ಆಸೆ ಇದೆ. ಅದಕ್ಕೆ ಅದೆಲ್ಲ ಈಡೇರಬೇಕು ಅಂದರೆ ಎಲ್ಲ ಮತಬಾಂಧವರು ನಮಗೆಲ್ಲ ಕೈ ಜೋಡಿಸಿ 21ನೇ ತಾರೀಕು ನಮ್ಮ ಪಕ್ಷದ ಬಿಜೆಪಿ ಚಿಹ್ನೆ ಕಮಲದ ಗುರುತಿಗೆ ಎಲ್ಲ ಓಟ್ ಕೊಟ್ಟು 19 ಜನನ್ನ ಜಯಶೀಲರನ್ನಾಗಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ ಎಲ್ಲರೂ.
Thank you.